ಇಡೀ ದಕ್ಷಿಣ ಕನ್ನಡವನ್ನೇ ಬೆಚ್ಚಿ ಬೀಳಿಸಿದ್ದ ಬಂಟ್ವಾಳದ ಫರಂಗಿಪೇಟೆಯ ವಿದ್ಯಾರ್ಥಿ ದಿಗಂತ್ ನಾಪತ್ತೆ ಕೇಸ್ಗೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಫರಂಗಿಪೇಟೆ ಕಿದೆಬೆಟ್ಟು ನಿವಾಸಿ ದಿಗಂತ್ ಫೆಬ್ರವರಿ ಇಪ್ಪತ್ತೈದರ ಸಂಜೆಯಿಂದ ನಾಪತ್ತೆಯಾಗಿದ್ದ. ಫರಂಗಿಪೇಟೆ ಆಂಜನೇಯ ವ್ಯಾಯಾಮ ಶಾಲೆಗೆ ಹೋಗಿ ಬರುವುದಾಗಿ ಹೇಳಿ ಹೋಗಿದ್ದ ದಿಗಂತ್ ದೇವಸ್ಥಾನಕ್ಕೂ ಹೋಗದೆ ಮನೆಗೂ ಬಾರದೆ ನಾಪತ್ತೆಯಾಗಿದ್ದ. ಎಷ್ಟೊತ್ತಾದರೂ ದಿಗಂತ್ ಮನೆಗೆ ಬಾರದಿದ್ದಾಗ ಗಾಬರಿಗೊಂಡ ಪೋಷಕರು ಹುಡುಕಾಟ ನಡೆಸಿದ್ದಾರೆ. ಆಗ ರೈಲ್ವೆ ಹಳಿಯಲ್ಲಿ ದಿಗಂತ್ ಚಪ್ಪಲಿ ಹಾಗೂ ಮೊಬೈಲ್ ದೊರಕಿತ್ತು. ಒಂದು ಚಪ್ಪಲಿಯಲ್ಲಿ ರಕ್ತದ ಕಲೆ ಕಂಡು ಬಂದಿತ್ತು. ಅಲ್ಲದೆ ದಿಗಂತ್ ನಾಪತ್ತೆಯಾದ ದಿನ ಸಂಜೆ ಆಂಜನೇಯ ವ್ಯಾಯಾಮ ಶಾಲೆ ಬಳಿ ಅನುಮಾನಾಸ್ಪದವಾಗಿ ಕ್ವಾಲಿಸ್ ಕಾರೊಂದು ಓಡಾಡಿತ್ತು. ದಿಗಂತ್ ನಾಪತ್ತೆಯಾಗಿರೋ ಬಗ್ಗೆ ಆತನ ಪೋಷಕರು ಪೊಲೀಸರಿಗೆ ದೂರನ್ನ ಕೊಟ್ಟಿದ್ರು. ವಿದ್ಯಾರ್ಥಿ ದಿಗಂತ್ ಪತ್ತೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಮೂರು ವಿಶೇಷ ತಂಡಗಳನ್ನು ರಚಿಸಿದ್ರು. ಬಂಟ್ವಾಳ ಗ್ರಾಮಾಂತರ police inspector Shivakumar, Puttur traffic S I Uday Ravi ಹಾಗೂ ಬಂಟ್ವಾಳ ನಗರ ಠಾಣಾ ಎಸ್ಐ ದುರ್ಗಪ್ಪ ನೇತೃತ್ವದಲ್ಲಿ ತಂಡಗಳು ತನಿಖೆಯನ್ನು ನಡೆಸಿತ್ತು. ಆದರೆ ಪೊಲೀಸರು ತನಿಖೆ ನಡೆಸಿದ್ರೂ ದಿಗಂತ್ ಪತ್ತೆಯಾಗಿರಲಿಲ್ಲ. ಇದೇ ಕಾರಣದಿಂದ ದಿಗಂತ್ ಪೋಷಕರು ಹೈಕೋರ್ಟ್ಗೆ ಹೆಬಿಯಸ್ ಕಾರ್ಪಸ್ ಅರ್ಜಿಯನ್ನು ಸಲ್ಲಿಸಿ ಮಗನನ್ನ ಪತ್ತೆ ಮಾಡಿಕೊಡೋಕೆ ಪೊಲೀಸರಿಗೆ ನಿರ್ದೇಶಿಸುವಂತೆ ಕೋರಿದ್ರು. ಅದರಂತೆ ಮಾರ್ಚ್ ಹನ್ನೆರಡರ ಒಳಗಾಗಿ ತನಿಖಾ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸೋಕೆ ಪೊಲೀಸರಿಗೆ ಆದೇಶಿಸಲಾಗಿತ್ತು. ಹೈಕೋರ್ಟ್ ಆದೇಶದ ಬೆನ್ನಲ್ಲೇ ದಿಗಂತ್ಗಾಗಿ ಶೋಧ ಕಾರ್ಯ ಚುರುಕುಗೊಂಡಿತ್ತು. ಘಟನೆ ನಡೆದ ಸ್ಥಳದ ಸುತ್ತಲಿನ ಸ್ಥಳಗಳಲ್ಲಿ ಕೂಂಬಿಂಗ್ ಕಾರ್ಯ ನಡೆಸಲಾಗಿತ್ತು. ಕಳೆದ ಹನ್ನೆರಡು ದಿನಗಳಿಂದ ದಿಗಂತ್ ಪತ್ತೆಗಾಗಿ ವಿವಿಧ ರೀತಿಯ ಕಾರ್ಯಾಚರಣೆಗಳನ್ನ ಪೊಲೀಸ್ ತಂಡ ನಡೆಸಿತ್ತು. ಆದ್ರೆ ಅದ್ಯಾವುದೂ ಪ್ರಯೋಜನ ಆಗಿರಲಿಲ್ಲ. ಪೋಷಕರು ಕೂಡ ಮಗ ಕಾಣೆಯಾಗಿದ್ರಿಂದ ಕಣ್ಣೀರು ಹಾಕಿದ್ರು. ಈಗ ದಿಢೀರಂತ ನಾಪತ್ತೆಯಾಗಿದ್ದ ದಿಗಂತ್ ಪ್ರತ್ಯಕ್ಷವಾಗಿದ್ದಾನೆ. ದಿಗಂತ್ ನಾಪತ್ತೆ ಪ್ರಕರಣ ಭೇದಿಸುವಲ್ಲಿ ಕೊನೆಗೂ ಮಂಗಳೂರು ಪೊಲೀಸರು ಯಶಸ್ವಿಯಾಗಿದ್ದಾರೆ. ದಿಢೀರಾಗಿ ಉಡುಪಿಯ ಡಿಮಾರ್ಟ್ ಮಳಿಗೆಯಲ್ಲಿ ದಿಗಂತ್ ಪತ್ತೆಯಾಗಿದ್ದಾನೆ. ಡಿಮಾರ್ಟ್ ಒಳಗೆ ಬಟ್ಟೆಗಳನ್ನ ಬ್ಯಾಗ್ಗೆ ತುಂಬಿಕೊಳ್ತಾ ಇದ್ದಾಗ ದಿಗಂತ್ ಸಿಕ್ಕಿಬಿದ್ದಿದ್ದಾನೆ. ದಿಗಂತ್ ಚಲನವಲನ ಕಂಡು ಸಂಶಯಗೊಂಡ ಸಿಬ್ಬಂದಿ ಆತನನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ವೇಳೆ ಆತ ತಾನು ದಿಗಂತ್ ಅಂತ ಹೇಳಿಕೊಂಡಿದ್ದಾನೆ. ನಂತರ ಸಿಬ್ಬಂದಿ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆತನನ್ನ ಮಂಗಳೂರಿಗೆ ಕರೆದುಕೊಂಡು ಬಂದಿದ್ದಾರೆ. ತನ್ನ ತಾಯಿಗೆ ಕರೆ ಮಾಡಿ ಮಾತನಾಡಿರುವ ವಿದ್ಯಾರ್ಥಿ ದಿಗಂತ್ ಉಡುಪಿಯಲ್ಲಿ ಸುರಕ್ಷಿತವಾಗಿ ಇದ್ದೇನಂತ ಹೇಳಿದ್ದಾನೆ. ನಾನಾಗಿ ಹೋಗಿಲ್ಲ, ಒತ್ತಾಯಪೂರ್ವಕವಾಗಿ ಕರೆದುಕೊಂಡು ಹೋದ್ರು ಅಂತ ತಾಯಿ ಬಳಿ ಕಣ್ಣೀರು ಹಾಕಿದ್ದಾನೆ. ಆದ್ರೆ ಪೊಲೀಸರು ಈ ಬಗ್ಗೆ ಹೆಚ್ಚಿನ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ನಾಪತ್ತೆಯಾಗಿದ್ದ ಮಗ ಸಿಕ್ಕಿದ್ದಕ್ಕೆ ಪೋಷಕರು ಸಂತೋಷಗೊಂಡಿದ್ದಾರೆ.
ಒಂದು ಮೂರುವರೆ ಗಂಟೆಗೆ ಒಂದು ಕರೆ ಬಂತು ನಮಗೆ. ನೀವು ಯಾರು ಹೇಳಿ, ಯಾರು ಹೇಳಿ ಕೇಳಿದ್ರು ನಮ್ಮಲ್ಲಿ. ಅದಕ್ಕೆ ನಾನು ನಾನು ದಿಗಂತನ ತಾಯಿ, ನೀವು ಯಾರು ಹೇಳಿ ಹೇಳಿದೆ. ಅದಕ್ಕೆ ಅವರು ಹೇಳಿದ್ರು, ನಾನು ಉಡುಪಿ ಡಿ ಮಾರ್ಟಿನಿಂದ ಮಾತಾಡ್ತಿರೋದು ಅಂತ ಹೇಳಿದರು. ಯಾಕೆ ಯಾಕೆ ಕೇಳಿದೆ. ಅದಕ್ಕೆ ಹೇಳಿದರು, ಇಲ್ಲಿ ದಿಗಂತ್ ಇಲ್ಲಿ ಇದ್ದಾನೆ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ ಹೌದಂತ. ನನಗೆ ಒಂಥರ ಏನು ಮಾತಾಡ್ಬೇಕಂತ ಆಗಲಿಲ್ಲ. ಅದಕ್ಕೆ ನಾನು ನನ್ನ ಭಾವನ ಮಗನಲ್ಲಿ ಮೊಬೈಲ್ ಕೊಟ್ಟೆ, ನೋಡಿ ಹೀಗೆ ಒಂದು ಕಾಲ್ ಬರ್ತುಂಟು, ಯಾರದ್ದು ಕೇಳು ಕೇಳು ಅಂತೇಳಿ. ಮತ್ತೆ ಅವರು ಹೇಳಿದರು ಹೀಗೆ ಹೀಗೆ. ಮತ್ತೆ ನಾವು ಇನ್ನೊಮ್ಮೆ ಕಾಲ್ ಮಾಡಿದೆವು. ಮಾಡಿದಾಗ ಹೌದು ನಾನು ಇಲ್ಲಿದ್ದೇನಮ್ಮ, ಇಲ್ಲಿ ಉಡುಪಿಯಲ್ಲಿ ಇದ್ದೇನೆ ಅಂತ ಹೇಳಿದ ನನಗೆ.
ಬೇರೆ ಏನು ಹೇಳಿದ್ರು?
ಬೇರೆ ನಾನು ಅವನಲ್ಲಿ ಏನು ಕೇಳಲಿಲ್ಲ. ಅದು ಹೇಳಿದೆ, ನಾನು ಯಾಕೆ ಹೋದದ್ದು ಕೇಳಿದೆ ನಾನು. ಕೇಳಿದಕ್ಕೆ ಅಮ್ಮ ನಾ ಯಾನ್ ಪೋತಿನತ್ತು ಲೆತ್ತೊಂದು ಹೋತೀನಿ ಅಂತ ಹೇಳಿದ. ಕೇಳಿದಕ್ಕೆ ಅಷ್ಟೇ ಹೇಳಿದ.
ಯಾರು ಏನು ಕರ್ಕೊಂಡು ಹೋದದ್ದು?
ಅದು ಏನು ನಾನು ಕೇಳಲಿಲ್ಲ ಸರ್ ಅವನಲ್ಲಿ.
ಏನಾದ್ರು ತೊಂದರೆಗೊಳಗಾದಾಗಿದ್ರ ಅಥವಾ?
ಅದು ಇದು ವಾಯ್ಸಲ್ಲಿ ಏನು ಗೊತ್ತಾಗ್ತಿರ್ಲಿಲ್ಲ ಸರ್. ನಾನು ಇಲ್ಲಿದ್ದೇನಮ್ಮ ಅಂತ ಅಷ್ಟೇ ಹೇಳಿದಲ್ಲ, ಮತ್ತೆ ನಾನು ಏನು ಕೇಳಲಿಲ್ಲ ನಾನು.
ಈಗ ಕರೆ ಮಾಡಿದವರು ಏನಾದ್ರು ಹೇಳಿ ಮಾತಾಡಿದ್ದಾರೆ ನಿಮ್ಮ ಜೊತೆ ಡಿ ಮಾರ್ಟಿಂದ ಮಾತು?
ಅವನು ಇಲ್ಲಿದ್ದಾನೆ ಹೇಳಿದ್ರೆ ಅಲ್ಲೇ ಇರಲಿ ಸರ್, ಆಚೆ ಈಚೆ ಹೋಗ್ಲಿಕ್ಕೆ ಬಿಡಬೇಡ, ಅಲ್ಲೇ ಇರಲಿ ಅಂತ ಅಷ್ಟೇ ಹೇಳಿದ್ದು ನಾವು ಅವರಿಗೆ ಕೂಡ.
ಮತ್ತೆ ಪೊಲೀಸರಿಗೆ ನೀವು ತಿಳಿಸಿದ?
ಆ ತಿಳಿಸಿದ್ದಾರೆ ಹೌದು.
ಕಳೆದ ಇಷ್ಟು ದಿನಗಳಿಂದ ಮಿಸ್ಸಿಂಗ್ ಆಗಿದ್ರು ಮಗ, ಏ ಆಗ ಬ- ಬಹಳ ಆತಂಕದಲ್ಲಿದ್ರಿ. ಈಗ ಏನಾಗ ಏನ್ ಅನ್ಸುತ್ತೆ ಈಗ?
ಒಂಥರ ಖುಷಿ ಆಗ್ತದೆ ಸರ್. ಅಂದರೆ ಮಾ ಒಂದು ತಾಯಿಯ ನೋವು ಅದು. ಈ ಮನೆ ನಮ್ದು ಜಾಯಿಂಟ್ ಫ್ಯಾಮಿಲಿ, ಎಲ್ಲರ ಮನೆ ರಾತ್ರಿ ಹಗಲು ನಿದ್ದೆ ಮಾಡದೆ ಕಣ್ಣೀರಿಟ್ಟು ಇವತ್ತು ಬರ್ತಾನೆ ನಾಳೆ ಬರ್ತಾನೆ ಕಾಯ್ತಾ ಇದ್ದೇವೆ ಸರ್ ನಾವು, ಯಾವತ್ತು ಬರ್ತಾನಂತ. ಹಾಗೆ ಪ್ರತಿಯೊಂದು ಈಗ ಸಮಾಜದಲ್ಲಿ ಬೇರೆ ಮಕ್ಕಳು ಸಹ ಹೀಗೆ ಮಿಸ್ಸಿಂಗ್ ಆಗ್ತಾರೆ. ಆ ಮಗು ಮಗು ಸಿಗದೆ ಎಷ್ಟೋ ತಾಯಂದಿರು ಇರ್ಬೋದು, ಅವರು ಎಷ್ಟೋ ಕಣ್ಣೀರಿಡ್ಬೋದು ಸರ್. ನಮಗೆ ಒಂದು ಹನ್ನೆರಡು ದಿವಸದಲ್ಲಿ ಹೀಗಾಗಿದ್ರೆ ಅವರು ವರ್ಷಾನುಗಟ್ಟಲೆ ಮಗುವನ್ನು ಕಾಣದಿರುವಾಗ ಅವರ ನೋವು ಯಾವ ಥರ ಇರ್ಬೋದು. ದೇವರ ಬರ ಅಲ್ಲಿ ತುಂಬ ಹಲವಾರು ಕಡೆಗೆ ಹರಕೆ ಇಟ್ಟಿದ್ದೇವೆ. ಆಮೇಲೆ ನಾವು ಕೇ ಎಲ್ಲ ಕೇಳಿದ್ದೇವೆ. ಕೇಳಿದಾಗ ಒಂದು ಅವನು ಇದ್ದಾನೆ ಅಂತ ಅದೇ ಒಂದು ನಂಬಿಕೆ ನಮಗೆ, ಇದ್ದಾನೆ ಇದ್ದಾನೆ ಅಂತ ಅದೇ ನಂಬಿಕೆಯಲ್ಲಿ ನಾವು ಇಷ್ಟು ದಿವಸ ಇದ್ದದ್ದು ನಾವು.
ತುಂಬ ಸಂತೋಷ ಆಗ್ತದೆ. ನೋಡಿದ ನಂತರ ನಮಗೆ ಈಗ ಕೇಳಿದ್ದು ಮಾತ್ರ ನಾವು ನೋಡ್ಬೇಕಲ್ಲ ನಾವು ಹೇಗಿದ್ದಾನೆ ಅಂತ ಹನ್ನೆರಡು ದಿವಸದಲ್ಲಿ ಮಗು.
ನಿಮ್ಗೆ ಏನಾದ್ರು ಶಂಕೆ ಉಂಟಾ ಯಾರಾದ್ರು ಕರ್ಕೊಂಡು?
ಅದು ನಮಗೆ ಯಾರ ಹತ್ರ ಗೊತ್ತಾಗಲ್ಲ. ಅವನ ಅವನ ಫ್ರೆಂಡ್ಸ್ ಗ್ರೂಪ್ ನಮಗೆ ಗೊತ್ತಿಲ್ಲಲ್ಲ ಹೇಗಿದ್ರು ಅಂತ.
ಅಲ್ಲ, ಅವನಿಗೆ ಬೇರೆ ಮೊಬೈಲ್ ಎಲ್ಲ ಉಂಟಾ?
ಇಲ್ಲ, ಮೊಬೈಲ್ ಒಂದೇ ಇರುದು.
ಮತ್ತೊಂದು ವಿಚಾರ ಅಂದ್ರೆ, ದಿಗಂತ್ ನಾಪತ್ತೆ ಹಿಂದೆ ಮಂಗಳಮುಖಿಯರ ಕೈವಾಡ ಇದೆ ಅಂತ ದಿಗಂತ್ ಸ್ನೇಹಿತರು ಹೇಳಿದ್ದಾರೆ. ಈ ವಿಚಾರವು ಈಗ ಓಡಾಡ್ತಿದೆ. ಆದ್ರೆ ದಿಗಂತ್ ಸಹೋದರ ಹೇಳಿದ ಈ ಮಾತನ್ನ ಪೊಲೀಸರು ಸುಳ್ಳು ಎಂದಿದ್ರು. ಇಷ್ಟೇ ಅಲ್ಲದೆ ದಿಗಂತ್ ಮೊಬೈಲ್ ಹೆಚ್ಚು ಬಳಸ್ತಾ ಇದ್ದ, ತಡರಾತ್ರಿವರೆಗೂ ಆನ್ಲೈನ್ ಗೇಮ್ ಆಡ್ತಾ ಇದ್ದ ಅಂತ ಪೊಲೀಸರಿಗೆ ಕುಟುಂಬಸ್ಥರಿಂದ ಮಾಹಿತಿ ಸಿಕ್ಕಿದೆ. ಒಂದು ಗೇಮಿಂಗ್ ಜಾಲಕ್ಕೆ ಬಿದ್ದು ಬೇರೆ ವ್ಯವಹಾರ ಮಾಡ್ತಾ ಇದ್ನ ಎಂಬ ವಿಚಾರದಲ್ಲೂ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗ ದಿಗಂತ್ ಸಿಕ್ಕಿದ್ದು ಹೆಚ್ಚಿನ ವಿಚಾರಣೆಯನ್ನ ಆತನ ಬಾಯಿಂದಲೇ ತಿಳಿಯಬೇಕಿದೆ.